ನಮಸ್ಕಾರ ಹೊಲಿಗೆ ಪ್ರಿಯರೇ, ಇವತ್ತು ನಾನು ನಿಮಗೆ ಸುಂದರವಾದ ಒಂದು ಮೊಬೈಲ್ ಪೌಚ್ ಮಾಡೋದನ್ನು ತೋರಿಸಿಕೊಡುತ್ತೇನೆ. ಇದೇ ಕ್ರಾಸ್ ಬ್ಯಾಗ್ ಅಂತ ಹೇಳ್ಬೋದು. ನೋಡಿ, ಇದು ಎರಡು ಪೀಸ್ ತೊಗೊಂಡಿದ್ದೇನೆ. ಉದ್ದ ಏಳೂವರೆ ಇದೆ, ಅಗಲ ಐದು ಇಂಚ್ ತೊಗೊಂಡಿದ್ದೀನಿ. ನೋಡಿ, ಐದು ಇಂಚ್ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಪೇಪರ್ ಕ್ಯಾನ್ವಾಸು, ಅದೇ ಅಳತೆ ಲೈನಿಂಗು ಅಟ್ಯಾಚ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಒಳಗೆ ಒಂದು ಕಂಪಾರ್ಟ್ಮೆಂಟ್ ಮಾಡಲಿಕ್ಕೆ ಒಂದು ಲೈನಿಂಗ್ ಬಟ್ಟೆ ಇಟ್ಕೊಂಡಿದ್ದೀನಿ. ಇದು ಅದಕ್ಕೆ ಕ್ಲೋಸ್ ಮಾಡಲಿಕ್ಕೆ ವೆಲ್ಕ್ರೋ ಟೇಪ್ ಹಚ್ಚಿ, ಇದು ಮೂರು ಇಂಚು ಉದ್ದ ಉಂಟು, ಎರಡು ಇಂಚ್ ಅಗಲ ಉಂಟು. ಹಾಗೆಯೇ ಎಪ್ಪತ್ತೈದು ಇಂಚು ಉದ್ದದ ಒಂದು ಸ್ಟ್ರಿಪ್ಸ್ಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದ್ರ ಉದ್ದ ಅದೇ ಎಪ್ಪತ್ತೈದು ಇಂಚಿದೆ, ಅಗಲ ಎರಡು ಇಂಚಿದೆ. ಇದನ್ನು ನಾನು ಎರಡು ಕಡೆ ಸರಿಯಾಗಿ ಮಡಚಿ ಒಂದು ಇಂಚಾಗುವಷ್ಟು ಸ್ಟ್ರಿಪ್ಸ್ ಬರುವಷ್ಟು ಅದು ಮಡಚಿ ಇಸ್ತ್ರಿ ಹೊಡೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಒಂದು ಇಂಚಿದೆ, ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ನನ್ನ ಹತ್ರ ಪಯಸ್ ಟೇಪ್ ಮೇಕರ್ ಅಂತ ಇದೆ, ಎರಡು ಇಂಚು, ಅದರಲ್ಲಿ ಈಸಿಯಾಗಿ ಮಾಡಿದ್ದೀನಿ. ಹಾಗೆ ಒಂದು ಇದು ವೆಲ್ಕ್ರೋ ಟೇಪ್ ಹಚ್ಚಿ ತೊಗೊಂಡಿದ್ದೀನಿ. ಇದು ನೋಡಿ, ಮೊದಲೇ ಹೇಳಿದ ಹಾಗೆ ಲೈನಿಂಗು ಪೇಪರ್ ಕ್ಯಾನ್ವಾಸು ಅಟ್ಯಾಚ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಮೊದಲು ನಾವು ವೆಲ್ಕ್ರೋ ಟೇಪ್ ಹಚ್ಚಿ ರೆಡಿ ಮಾಡ್ಕೊಳ್ಳೋಣ. ಹಾಗೆ ಮತ್ತೊಂದು ಇದನ್ನು ಮಧ್ಯದ ಪಾಯಿಂಟ್ ತೆಗೆದು ಅಲ್ಲಿ ಗುರ್ತ ಹಾಕ್ಕೊಂಡು ವೆಲ್ಕ್ರೋ ಟೇಪಿನ ಇನ್ನೊಂದು ತುದಿ ಹಚ್ಚೋಣ. ನೋಡಿ, ಮಧ್ಯ ಗುರ್ತ ಮಾಡಿಕೊಂಡು ಅದನ್ನು ಅಟ್ಯಾಚ್ ಮಾಡಿದೆ. ಹಾಗೆ ಟಾಪ್ ಸ್ಟಿಚ್ ಒಂದು ಹೊಲ್ಕೊಳ್ಳೋಣ. ಈಗ ಇನ್ನೊಂದು ಪೀಸ್ ತಗೊಂಡು ಅದರದ್ದು ಅಳತೆ ನೋಡಿಬಿಟ್ಟು ವೆಲ್ಕ್ರೋ ಟೇಪಿನ ಇನ್ನೊಂದು ಭಾಗವನ್ನು ಹೊಲ್ಕೊಳ್ಳೋಣ.
ನೋಡಿ, ಈಗ ಮಧ್ಯ ಒಂದು ಕಂಪಾರ್ಟ್ಮೆಂಟ್ ಮಾಡಿದ್ಮೇಲೆ ಅದನ್ನು ಅದನ್ನು ಮಡಚಿ ಹೊಲ್ಕೊಳ್ಳೋಣ, ಎರಡು ಸಾರಿ ಮಡಚಿ. ಈಗ ಅದನ್ನು ಒಂದು ಪೀಸ್ನ ಮಧ್ಯದ ಹಿಂಭಾಗಕ್ಕೆ ಜೋಡಿಸ್ಕೊಳ್ಳೋಣ. ನೋಡಿ, ಜೋಡಿಸಿದ್ದಾಯಿತು. ಈಗ ಎರಡು ಮೇನ್ ಪೀಸನ್ನು ಜೋಡಿಸಿ ಸುತ್ತಲೂ ಒಂದು ಹೊಲಿಗೆ ಹಾಕ್ಕೊಳ್ಳೋಣ. ಪಿನಪ್ ಮಾಡ್ಕೊಳ್ಳೋಣ. ಮೊದಲು ಪಿನಪ್ ಮಾಡಲಿ, ಸುತ್ತಲೂ ಹೊಲಿಗೆ ಹಾಕ್ಕೊಂಡು ಬರೋಣ. ಇದು ಎರಡು ರೈಟ್ ಸೈಡಿಂದನೇ ಹಾಕ್ಕೊಳ್ತೀನಿ ನಾನು ಹೊಲಿಗೆಯ, ಎರಡನ್ನು ಜೋಡಿಸಿ. ನೋಡಿ, ಪಿನಪ್ ಆಯಿತು. ಈಗ ಸುತ್ತಲೂ ಹೊಲ್ಕೊಂಡು ಬರೋಣ. ಆಯಿತು. ಈಗ ಎಕ್ಸ್ಟ್ರಾ ಏನಿದೆಯೋ ಅದೆಲ್ಲ ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ಪಿನ್ಗಳನ್ನು ತೆಗೆಯೋಣ. ನೋಡಿ, ಈ ಕೆಳಗಡೆ ಕಾರ್ನರ್ ಸ್ವಲ್ಪ ಶೇಪ್ ಕೊಡೋಣ, ಕಟ್ ಮಾಡಿ. ಈಗ ನಾವೇನು ಸ್ಟ್ರಿಪ್ಸ್ ರೆಡಿ ಮಾಡಿ ಇಟ್ಕೊಂಡಿವೆಲ್ಲ, ಅದು ಕೆಳಗಡೆ ಮಧ್ಯದಲ್ಲಿ ಇಟ್ಟು ಜೋಡಿಸ್ತಾ ಬರೋಣ. ನೋಡಿ, ಹೀಗೆ ಸುತ್ತಲೂ ಪಿನಪ್ ಮಾಡ್ಕೋಬೇಕು. ಮೊದಲು ಪಿನಪ್ ಮಾಡಿಕೊಂಡು ಹೊಲಿಬೇಕು. ನೋಡಿ ಹೇಗೆ ನಾನು ಪಿನಪ್ ಮಾಡ್ತಾಯಿದ್ದೀನಿ ಅಂತ. ಅದನ್ನು ನೋಡಿ, ಕಾರ್ನರಲ್ಲಿ ಹುಷಾರಿಂದ ತಗೋಬೇಕು. ನೋಡಿ, ಇದನ್ನೇ ನಾನು ಮುಂದುವರಿಸಿ ಅದು ಬ್ಯಾಗಿನ ಬೆಲ್ಟು ಮಾಡ್ಕೋತೀನಿ. ಹಾಗೆ ಇನ್ನೊಂದು ಕಡೆಯೂ ಬ್ಯಾಗಿನ ಇನ್ನೊಂದು ಸೈಡ್ ಏನಿದೆಯಲ್ಲ ಅಲ್ಲೂ ಪಿನಪ್ ಮಾಡ್ಕೋಬೇಕು. ನೋಡಿ, ಈಗ ಪಿನಪ್ ಮಾಡಿದ್ದಾಯಿತು. ಈಗ ಅಲ್ಲಿ ಕೆಳಗಡೆ ಏನು ಮೊದಲು ಸ್ಟಾರ್ಟ್ ಮಾಡಿದ್ದೀವಲ್ಲ ಅಲ್ಲಿಂದನೇ ಹೊಲ್ಕೊಂಡು ಬರೋಣ.
ನೋಡಿ, ನೀಟಾಗಿ ಇದು ಮಾಡ್ತಾ ಎರಡೂ ಕಡೆ ಬಟ್ಟೆ ಸರಿಯಾಗಿ ಜೋಡಿಸ್ತಾ, ಅಂದರೆ ಇದು ಬೆಲ್ಟ್ ಏನು ಹೊಲ್ಕೊಂಡಿದ್ದೀವಲ್ಲ ಅದ್ರ ಜೋಡಿಸ್ತಾ ನೀಟಾಗಿ ಹೊಲ್ಕೊಂಡು ಬರಬೇಕು. ನಿಧಾನವಾಗಿ ಹೊಲಿತಾ ಬರಬೇಕು. ನೋಡಿ ಹೇಗೆ ನಾನು ಎರಡನ್ನು ನೀಟಾಗಿ ಒಂದಕ್ಕೊಂದು ಜೋಡಿಸ್ತಾ ಹೊಲಿತಾ ಬರ್ತಾ ಇದ್ದೇನೆ. ನೋಡಿ, ಈಗ ಕಾರ್ನರಲ್ಲಿ ನಿಧಾನವಾಗಿ ನೋಡಿ ಸೂಜಿ ಕಪ್ಸೆ ಇಟ್ಕೊಂಡು ನಿಧಾನವಾಗಿ ತಿರುಗಿಸ್ಕೊಂಡು ಹೊಲಿಬೇಕು. ಎಂಡಿಗೆ ಅದು ಒಂದು ಸ್ವಲ್ಪ ಜಾಸ್ತಿ ಇಟ್ಕೊಂಡು ಮೊದಲಿಂದ ಏನು ಸ್ಟಾರ್ಟ್ ಮಾಡಿ ಬಂದ್ವಿಲ್ಲ ಅದ್ರ ಮೇಲೆ ಓವರ್ಲ್ಯಾಪ್ ಮಾಡಿ ಹೊಲಿಬೇಕು. ಅದು ನೀಟಾಗಿ ಕ್ಲೋಸ್ ಆಗುತ್ತೆ. ನೋಡಿ, ಈಗ ಜಾಯಿಂಟ್ ಮಾಡಿದ್ದಾಯಿತು. ಈಗ ಇನ್ನೊಂದು ಅಂಚಿಗೆ ಸುತ್ತಲೂ ಹೊಲಿಗೆ ಹಾಕ್ಕೊಂಡು ಬರೋಣ. ನೋಡಿ, ಅಂಚನ್ನು ಹೊಲಿದಿದ್ದಾಯಿತು. ಈಗ ದಾರ ಕಟ್ ಮಾಡಿ ತಿನ್ನ. ನೋಡಿ, ಎಷ್ಟು ಬೇಗ ಒಂದು ಸುಂದರವಾದ ಮೊಬೈಲ್ ಬ್ಯಾಗ್ ರೆಡಿ ಆಯಿತು, ಮೊಬೈಲ್ ಕ್ರಾಸ್ ಬ್ಯಾಗ್. ನೋಡಿ, ನಾನು ಮೊಬೈಲ್ ಇಟ್ಟು ತೋರಿಸ್ತೇನೆ. ಮೊಬೈಲು ಹಾಗೆ ಇನ್ನೊಂದು ಕಂಪಾರ್ಟ್ಮೆಂಟ್ ಮಾಡಿದ್ದೀನಲ್ಲ, ಅಲ್ಲಿ ನಮ್ಮ ಕಾರ್ಡ್ಸು ದುಡ್ಡು ಎಲ್ಲ ಇಟ್ಕೋಬಹುದು. ನೋಡಿ, ಎಷ್ಟು ಸುಂದರವಾದ ಬ್ಯಾಗ್ ರೆಡಿ ಆಯಿತು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನನಗೊಂದು ಲೈಕ್ ಕೊಡಿ, ಹಾಗೆ ನನ್ನನ್ನು ಸಬ್ಸ್ಕ್ರೈಬ್ ಮಾಡಿ. Thank you.